ಹಿಜಾಬ್ ವಿಚಾರದಲ್ಲಿ ಚುನಾವಣೆ ಮುಂಚೆ ಬಿಜೆಪಿ ಸರ್ಕಾರ ಮಾಡಿದ್ದ ಆದೇಶವನ್ನು ವಿರೋಧಿಸಿದ್ವಿ, ಅದನ್ನು ವಾಪಸ್ ಪಡೆಯುವುದಾಗಿ ಹೇಳಿದ್ವಿ. ಈ ವಿಚಾರವಾಗಿ ಮುಖ್ಯಮಂತ್ರಿಗಳು ತಜ್ಞರ ಜೊತೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳುತ್ತಾರೆ. ವಿದ್ಯಾರ್ಥಿಗಳು ಈ ಬಗ್ಗೆ ಯೋಚಿಸದೆ ಓದಿನತ್ತ ಗಮನಹರಿಸಬೇಕು ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಇಲಾಖೆ ಸಚಿವ Madhu Bangarappa ಹೇಳಿದರು.
ಇಲ್ಲ, ನಿನ್ನೆ ನಾನು ಮೊನ್ನೆ ಈ ವಿಚಾರಕ್ಕೆ ಬಂದ ತಕ್ಷಣ ಆಮೇಲೆ ಇದನ್ನ ಎಳೆಯೋದು ಬೇಡ ಇಲ್ಲಿ, ಯಾಕಂದ್ರೆ ಇಲ್ಲಿ ಇದ್ರದ್ದು ಇದು ಅಫಿಷಿಯಲ್ ಆಗಿ ಕೇಳಿರೋದ್ರಿಂದ ನೋ ಪ್ರಾಬ್ಲಮ್. ಇದನ್ನ ಚರ್ಚೆ ಮಾಡೋದಕ್ಕೆ ಸಮಯವನ್ನು ಅವರು ನಿಗದಿ ನಿಗದಿ ಯಾವಾಗ ಪಡಿಸ್ತಾರೆ ಅದೆಲ್ಲ ಈ ಕಾನೂನು ಇಲಾಖೆ ಇದ್ರದ್ದು ಜೊತೆಗೆಲ್ಲ ಮಾತಾಡಬೇಕು. ಅವರಾಗಲೇ ಈಗ ಆ ಇದ್ರದ್ದೆಲ್ಲ ವಿಚಾರ ಮಾಡ್ತಾರೆ ಅವರು. ನಾನು ಅದ್ರ ಬಗ್ಗೆ ಹೇಳೋದಿಲ್ಲ.
ಅಲ್ಲ ಸರ್, ಈಗ ಚಿಂತನೆ ಮಟ್ಟದಲ್ಲಿ ಇದೆಯೋ ಅಥವಾ ಚರ್ಚೆ ಆಗಿ ನಿರ್ಧಾರ ಕೈಗೊಳ್ಬೇಕಾಗತ್ತ?
ಹಾ
ಬರೀ ಒಂದು ಚಿಂತನೆ ಮಟ್ಟದಲ್ಲಿ ಇದೆಯೋ ಅಥವಾ ನಿರ್ಧಾರ ಮಾಡಿ ಕೈಗೊಳ್ಬೇಕಾಗತ್ತ?
ಇಲ್ಲ ಇಲ್ಲ ಸಿ it is basically ಏನಾಯಿತು, ಮುಂಚೆ ಇದ್ರ ಬಗ್ಗೆ ಚುನಾವಣೆ ಪೂರ್ವಕವಾಗಿ ಆಬ್ವಿಯಸ್ಲಿ ಬಿ ಜೆ ಪಿ ಅವರು ಹಾಕಬಾರ್ದು ಅಂತ ಹೇಳಿದ್ರು, ನಾವು ಹಾಕಬೇಕು ಅಂತ ಹೇಳಿದ್ವಿ. ಅದು ಮಾತುಗಳಲ್ಲಿ ಮಾತ್ರ ಇತ್ತು. ಅಧಿಕಾರ ಬಂದ್ಮೇಲೆ ನೀವೇನ್ ಮಾಡ್ತೀರಿ ಅಂತೇಳಿ ಕೇಳಿರ್ತಾರೆ. ಅದ್ರ ಬಗ್ಗೆ ಚಿಂತನೆ ಈಗ ಮಾಡ್ಬೇಕಷ್ಟೇ. ಇನಿಷಿಯಲ್ ಅಲ್ಲ, ಅದೇ ನಾನು ಹೇಳಿದ್ನಲ್ಲ, ಲೀಗಲ್ ಇದೆಲ್ಲ ಕಾನೂನು ಇರ್ತವೆ. ಕಾನೂನು ಸಲಹೆಗಾರರ ಸಲಹೆಯನ್ನ ತಗೊಂಡು ನಾವು ಹೆಜ್ಜೆ ಇಡಬೇಕು. ಇಲ್ಲಿಗೆ ಮುಗಿಸ್ಬಿಡೋಣ, ಯಾಕಂದ್ರೆ ಇನ್ನೂ ಆ ಲೆವೆಲ್ಗೆ ಹೋಗೇ ಇಲ್ಲ ನಾವು.
ಸರ್, ಅದು ಲಾಸ್ಟ್ ಟೈಮ್ ಕೂಡ ಎಕ್ಸಾಮಿನೇಷನ್ ಟೈಮಲ್ಲೇ ಇದು ಭಾರಿ ಚರ್ಚೆಗೊಳಪಡ್ತು.
ಹ್ಮ್ ಹಾ ಓ ಸಂಘದಲ್ಲಿ ಹಾ
ಎಕ್ಸಾಮ್ ಎಕ್ಸಾಮ್ ಟೈಮಲ್ಲೇ ಭಾರಿ ಚರ್ಚೆಗೊಳಪಡ್ತು. ಈ ಸಲ ಕೂಡ ಮತ್ತೆ ಪರೀಕ್ಷಾ ಸಂದರ್ಭದಲ್ಲಿ
ಇಲ್ಲ ಇಲ್ಲ ಏನು ಗೊಂದಲ ಇಲ್ಲ. ಈಗ ಆಸ್ it is ಎಲ್ಲ ಮಕ್ಕಳು ಆರಾಮಾಗಿ ಹೋಗಿ ಬನ್ನಿ, ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಅವ್ರು ಕ್ಲೀನಾಗಿ ಮಾಡ್ಕೊಂಡು ಹೋಗ್ಲಿ. ಅದ್ರದ್ದಲ್ಲ ಆಕ್ಚುಲಿ ಈ ಚರ್ಚೆ ಸಡನ್ ಆಗಿ ಮಾಧ್ಯಮದಲ್ಲೆಲ್ಲ ಬಂದಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಈಗೆಲ್ಲ ಏನು ತಲೆ ಕೆಡ್ಸ್ಕೊಬೇಡ, ಅದು ಸರ್ಕಾರ ತೀರ್ಮಾನ ಮಾಡಿದಾಗ ನಾವು ಹೇಳ್ತೀವಿ ಅಂದಿದ್ದಾರೆ. ಆ ರೀತಿಯಲ್ಲೇ ಇರಲಿ ಚರ್ಚೆ, ಇನ್ನೂ ಗೊತ್ತಿಲ್ಲ. ಇದು ನಿನ್ನೆ ಆಗಿರೋದು, ನಾನು ಇವತ್ತು ಇಲ್ಲಿ ಬಂದೇನಿ ಬೆಂಗಳೂರು ಅಲ್ಲ.
ಅಲ್ಲ, ಮುಖ್ಯಮಂತ್ರಿಗಳೇ ಪ್ರಸ್ತಾಪ ಮಾಡಿದ್ದು ಸರ್ ಅದು, ಬೇರೆ ಯಾರು ಅಲ್ಲ.
ಹೌದು, ಅದಕ್ಕೆ ಮುಖ್ಯಮಂತ್ರಿಗಳ ನಿರ್ಧಾರ ಫೈನಲ್ ಅಂತ ನಾನು ಈಗಲೂ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಮುಖ್ಯಮಂತ್ರಿಗಳು ಕೂಡ ತಜ್ಞರ ಜೊತೆಗೆ ಎಲ್ಲರ ಜೊತೆನೂ ಚರ್ಚೆ ಮಾಡಿ ನಿರ್ಧಾರ ತಗೊಳ್ತಾರೆ. ಅವ್ರ ವ್ಯಾಪ್ತಿಗೆ ಬಿಟ್ಬಿಡೋಣ, ನೋ ಪ್ರಾಬ್ಲಮ್. ನನ್ನ ಇಲಾಖೆನೂ ಅವ್ರ ಅಡಿಗೆ ಬರೋದು, is the boss. Okay, ಹಾ ಒಂದು ಫೋಟೋ ತ.
ಒಂದೇ ಫೋಟೋ.
ಸೊ ಧನ್ಯವಾದಗಳು ಎಲ್ಲರೂ. ದಯವಿಟ್ಟು ನಾಳೆ.